ದೇವಾಲಯದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಶ್ರೀ ಮಹಾತಪಸ್ವಿ ಫೌಂಡೇಶನ್ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಭಿನ್ನ ಹಾಗೂ ವಿನೂತನವಾದ ಅಭಿಯಾನ ಆಯೋಜಿಸಲಾಗಿದೆ. ಶಿವರಾತ್ರಿ ಸಂಭ್ರಮ ಸ್ವಚ್ಛತೆಯ ಸಂಗಮ ಎಂಬ ಅಭಿಯಾನದ ಅಡಿಯಲ್ಲಿ ನಮ್ಮ ಸಂಸ್ಥೆಯ ಅಧಿಕಾರಿಗಳು ಹಾಗೂ ಸ್ವಯಂ ಸೇವಾಕರ್ತರು ಸೇರಿ ಶಿವರಾತ್ರಿ ದಿನದಂದು ಶಿವನ ದೇವಾಲಯ ಆವರಣವನ್ನ ಸ್ವಚ್ಛಗೊಳಿಸುವ ಮೂಲಕ ವಿನೂತನವಾಗಿ ಶಿವರಾತ್ರಿ ಹಬ್ಬದ ಆಚರಣೆ ಮಾಡಲಾಗುತ್ತದೆ. ಈ ಪುಣ್ಯ ಕಾರ್ಯದಲ್ಲಿ ಭಾಗಿಯಾಗಿ ಶಿವನ ಕೃಪೆಗೆ ಪಾತ್ರರಾಗಿ ಸ್ವಚ್ಛತೆಯಲ್ಲಿ ಸರ್ವೇಶ್ವರನು ಇದ್ದಾನೆ ಎಂದು ಸರ್ವರಿಗೂ ಸುಸ್ವಾಗತ ಹೇಳಿದರು. ಪ್ರತಿ ವರ್ಷ ಶಿವನಿಗೆ ಇಷ್ಟವಾದ ಪದಾರ್ಥಗಳಾದ ರುದ್ರಾಕ್ಷಿ, ಬಿಲ್ವಪತ್ರೆ ಸಸಿ, ವಿಭೂತಿ, ಶಿವೋಷ್ಟೋತ್ತರ ಶತನಾಮಾವಳಿ, ಶಿವ ಪಂಚಾಕ್ಷರಿ ಮಂತ್ರ ಹೀಗೆ ಶಿವ ದೇವಾಲಯಗಳಿಗೆ ಬಂದ ಭಕ್ತರಿಗೆ ಉಚಿತವಾಗಿ ವಿತರಿಸುತ್ತಿದ್ದರು. ಅದೇ ರೀತಿ ಈ ವರ್ಷ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.